Time and work, ಸಮಯ ಮತ್ತು ಕೆಲಸ. ಇದು ಸಮಯ ಮತ್ತು ಕೆಲಸದ ಮೇಲೆ ನಾನು ಮಾಡ್ತಕ್ಕಂತಹ ಮೊದಲನೇ ಒಂದು ವಿಡಿಯೋ. ಈಗಾಗಲೇ ನಾನು ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿ ಮೇಲೆ ಸುಮಾರು ನಾಲ್ಕು ವಿಡಿಯೋಗಳನ್ನು ಮಾಡಿರುತ್ತೇನೆ. ಯಾರಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂತ ಹೇಳಿದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಆ ವಿಡಿಯೋಗಳನ್ನು ನೋಡಿಕೊಳ್ಳಬಹುದು. ಎ ಮತ್ತು ಬಿ ಒಂದು ಕೆಲಸವನ್ನು ನಾಲ್ಕು ದಿನಗಳಲ್ಲಿ ಮಾಡಬಹುದು. ಎ ಒಬ್ಬಂಟಿಯಾಗಿ ಹನ್ನೆರಡು ದಿನಗಳಲ್ಲಿ ಮಾಡಬಹುದು ಕೆಲಸವನ್ನು ಮಾಡಬಹುದಾದರೆ ಬಿ ಒಬ್ಬಂಟಿಯಾಗಿ ಅದನ್ನು ಎಷ್ಟು ಸಮಯದಲ್ಲಿ ಮುಗಿಸಬಹುದು? ಎ ಮತ್ತು ಬಿ ಇಬ್ಬರು ಸೇರಿ ಒಂದು ಕೆಲಸವನ್ನು ನಾಲ್ಕು ದಿನಗಳಲ್ಲಿ ಮಾಡುತ್ತಾರೆ. ಮೊದಲಿಗೆ ನಾವಿಲ್ಲಿ ಎ ಮತ್ತು ಬಿ ಈ ಒಂದು ಕೆಲಸವನ್ನು ಮಾಡಲಿಕ್ಕೆ ತೆಗೆದುಕೊಳ್ಳತಕ್ಕಂತಹ ದಿನಗಳ ಸಂಖ್ಯೆ ನಾಲ್ಕು. ಅದೇ ರೀತಿಯಾಗಿ ಎ ಒಬ್ಬನೇ ಎ ಒಬ್ಬನೇ ಎಷ್ಟು ದಿನಗಳಲ್ಲಿ ಈ ಒಂದು ಕಾರ್ಯವನ್ನು ಪೂರ್ಣಗೊಳಿಸಬಹುದು ಅಂತಂದ್ರೆ ಹನ್ನೆರಡು ದಿನಗಳಲ್ಲಿ ಅಂತ ಹೇಳಿ ಅವರು ಕೊಟ್ಟಿರುತ್ತಾರೆ. ಹಾಗಾದರೆ ಬಿ ಒಬ್ಬನೇ ಇದೇ ಕೆಲಸವನ್ನು ಎಷ್ಟು ದಿನಗಳಲ್ಲಿ ಮಾಡಬಹುದು ಅನ್ನುವುದು ಅವರ ಪ್ರಶ್ನೆ. ನೋಡ್ರಿ, ಮೊದಲು ಮೊದಲಿಗೆ ನಾವಿಲ್ಲಿ ಹನ್ನೆರಡು ಇಲ್ಲಿ ನಾಲ್ಕು ಮತ್ತು ಹನ್ನೆರಡು ಎಂಬ ಸಂಖ್ಯೆಯನ್ನು ಬರೆದುಕೊಂಡಿರುತ್ತೇವೆ. ಈ ನಾಲ್ಕು ಮತ್ತು ಹನ್ನೆರಡು ಸ ಹನ್ನೆರಡರ ಲಸವನ್ನು ತೆಗೆದುಕೊಳ್ಬೇಕು. ಲಸ ನೋಡ್ರಿ, ನಾಲ್ಕು ಮತ್ತು ಹನ್ನೆರಡರ ಎಲ್ ಸಿ ಎಂ ಅಂತ ಕರಿತೀವಿ ನಾವಿಲ್ಲಿ. ಎಲ್ ಸಿ ಎಂ ಎಷ್ಟಂತಂದ್ರೆ ಹನ್ನೆರಡು ಆಗಿರುತ್ತದೆ. ಹನ್ನೆರಡು ಅನ್ನೋದು ನಾಲ್ಕರಿಂದ ಮತ್ತು ಹನ್ನೆರಡರಿಂದ ಭಾಗ ಹೋಗುತ್ತದೆ. ಹೀಗಾಗಿ ಹನ್ನೆರಡು ಮತ್ತು ನಾಲ್ಕರ ಲಸ ಅಂತಂದ್ರೆ ಹನ್ನೆರಡು. ಈಗ ಇಲ್ಲಿರ್ತಕ್ಕಂಥ ನಾಲ್ಕು, ಈ ನಾಲ್ಕರಿಂದ ನಾವು ಹನ್ನೆರಡಕ್ಕೆ ಭಾಗ ಮಾಡಬೇಕು. ಹನ್ನೆರಡಕ್ಕೆ ಭಾಗ ಮಾಡಿದಾಗ ಎಷ್ಟಾಯ್ತಂದ್ರೆ ನಾಲ್ಕು ಮೂರಲೆ ಹನ್ನೆರಡು ಆಗ್ತದೆ. ಹನ್ನೆರಡಕ್ಕೆ ನಾವು ನಾಲ್ಕರಿಂದ ಭಾಗ ಮಾಡಿದಾಗ ಎಷ್ಟು ಸಿಗುತ್ತದೆ ಅಂದ್ರೆ ನಮಗಿಲ್ಲಿ ಮೂರು ಸಿಗ್ತದೆ. ನಾವಿಲ್ಲಿ ಎ ಪ್ಲಸ್ ಬಿ ಮುಂದೆ ಏನು ಮಾಡ್ಕೋಬೇಕಂತಂದ್ರೆ ಇಲ್ಲಿ ಮೂರು ಅನ್ನೋದನ್ನು ಬರ್ಕೋಬೇಕು. ಮೊದಲಿಗೆ ಲಸ ಹನ್ನೆರಡು ಅನ್ನೋದು ಒಂದು ಕಡೆ ಇರಲಿ. ಅದೇ ರೀತಿ ಇಲ್ಲಿರ್ತಕ್ಕಂಥ ಎ ಮುಂದ್ಗಡೆ ಇರ್ತಕ್ಕಂಥ ಹನ್ನೆರಡು ಸಂಖ್ಯೆಯಿಂದ ಲಸ ಹನ್ನೆರಡಕ್ಕೆ ಭಾಗಾಕಾರ ಮಾಡಿದಾಗ ವಾಪಸ್ ನಮಗೆ ಎಷ್ಟು ಬರುತ್ತೆ ಅಂದ್ರೆ ಇಲ್ಲಿ ಒಂದೇ ಬರ್ತೈತೆ. ಹಾಗಾಗಿ ಇಲ್ಲಿ ಮುಂದ್ಗಡೆ ಒಂದು ಅನ್ನೋದನ್ನು ಬರ್ಕೋಬೇಕು. ಈಗ ಈಗ ನಾವು ವಿಚಾರ ಮಾಡಕ್ಕೆ ಹೋದಿವತ್ತಂದ್ರೆ ಟೋಟಲಾಗಿ ಮೂರು ಮತ್ತು ಒಂದು, ಎ ಬಿ ಎ ಮತ್ತು ಬಿ ಇಬ್ಬರು ಕೂಡಿ ಒಂದು ಕೆಲಸದಲ್ಲಿ ಮೂರು ಪಟ್ ಮೂರು ಪಾಲು ಕೆಲಸವನ್ನು ಮಾಡ್ತಾರೆ. ಎ ಬಿ ಇಬ್ಬರು ಕೂಡಿ ಮೂರು ಪಾಲು ಕೆಲಸ ಮಾಡ್ತಾರೆ. ಅದರ ಎ ಅಂತಕ್ಕಂಥ ಒಬ್ಬ ಎಷ್ಟು ಅಂತಂದ್ರೆ ಒಂದು ಪಾಲು ಕೆಲಸ ಮಾಡ್ತಾನೆ. ಹಿಂಗಿದ್ದಾಗ ನಾವಿಲ್ಲಿ ಹಂಗಾರೆ ಬಿ ಒಬ್ಬನ ಎಷ್ಟು ಪಾಲು ಕೆಲಸ ಮಾಡಿದಂಗೆ ಇಲ್ಲಿ ಬಿ ಒಬ್ಬನ ಎಷ್ಟು ಪಾಲು ಅಂತಂದ್ರೆ ಎ ಪ್ಲಸ್ ಬಿ ಮೂರು ಐತಿ, ಎ ಒಂದು ಐತಿ ಅಂತಂದ್ರೆ ಎ ಮತ್ತು ಬಿ ಇಬ್ಬರು ಸೇರಿ ಮೂರು ಪಟ್ಟು ಕೆಲಸ ಮಾಡ್ತಾನೆ, ಎ ಒಬ್ಬನ ಒಂದು ಪಟ್ಟು ಕೆಲಸ ಮಾಡ್ತಾನೆ. ಹಾಗಾದ್ರೆ ಬಿ ಒಬ್ಬನ ಎಷ್ಟು ಮಾಡಿದಂಗೆ ಆಯ್ತು ಅಂತಂದ್ರೆ ಸಿಂಪಲ್, ನೀವು ಇದ್ರಾಗ ಏನು ಮಾಡ್ಬೋದಿಲ್ಲ, ಮೂರರಲ್ಲಿ ಒಂದನ್ನು ಮೈನಸ್ ಮಾಡ್ಕೋಬೇಕು. ಎಷ್ಟು ಬರುತ್ತಂದ್ರೆ ಇಲ್ಲಿ ಎರಡು ಬರ್ತದೆ. ಹಾಗಾದರೆ ಈ ಹನ್ನೆರಡು ಲಸಾಕ್ಕೆ ನಾವು ಎರಡರಿಂದ ಭಾಗ ಮಾಡಬೇಕು. ಹನ್ನೆರಡಕ್ಕೆ ನಾವು ಎರಡರಿಂದ ಭಾಗ ಮಾಡಿದಾಗ ಬರ್ತಕ್ಕಂಥದ್ದು ಆರು. ಅದು ಆರು ದಿನಗಳು. ನೋಡ್ರಿ, ಇಷ್ಟು ಸರಳವಾಗಿ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಬಿಡಿಸ್ಬೋದು. Next question, ಎ, ಬಿ ಮತ್ತು ಸಿಗಳು ಕ್ರಮವಾಗಿ ಇಪ್ಪತ್ತು, ಮೂವತ್ತು ಮತ್ತು ಅರವತ್ತು ದಿನಗಳಲ್ಲಿ ಒಂದು ಕೆಲಸವನ್ನು ಮಾಡಬಹುದು. ಹಾಗಾದರೆ ಎ, ಬಿ, ಸಿಗಳು ಒಟ್ಟಿಗೆ ಎಷ್ಟು ದಿನಗಳಲ್ಲಿ ಈ ಕೆಲಸವನ್ನು ಮಾಡಬಹುದು? ನೋಡ್ರಿ, ಎ, ಬಿ, ಸಿಗಳು ಕ್ರಮವಾಗಿ ಒಂದೊಂದು ಕೆಲಸವನ್ನು, ಎ ಎಂಬ ವ್ಯಕ್ತಿ ಈ ಒಂದು ಕೆಲಸವನ್ನು ಎಷ್ಟು ದಿನಗಳಲ್ಲಿ ಮಾಡುತ್ತಾನೆ ಅಂತಂದ್ರೆ ಅದು ಇಪ್ಪತ್ತು ದಿನ. ಅದೇ ರೀತಿ ಬಿ ವ್ಯಕ್ತಿ, ಬಿ ಎಂಬ ವ್ಯಕ್ತಿ ಒಬ್ಬನೇ ಈ ಕೆಲಸ ಮಾಡಿದಂತಂದ್ರೆ ಮೂವತ್ತು ದಿನಗಳಲ್ಲಿ ಈತ ಮಾಡ್ಬೋದು. ಅದೇ ರೀತಿ ಸಿ ವ್ಯಕ್ತಿ, ಸಿ ಒಬ್ಬನೇ ಮಾಡಿದ ಅಂತಂದ್ರೆ ಇವ ಅರವತ್ತು ದಿನಗಳಲ್ಲಿ ಕಾರ್ಯವನ್ನು ಪೂರ್ಣಗೊಳಿಸ್ಬೋದು. ಹಾಗಾದರೆ ಇಬ್ಬರು ಸೇರಿದಾಗ ಎಷ್ಟು ದಿನಗಳಲ್ಲಿ ಈ ಒಂದು ಕೆಲಸವನ್ನು ಮಾಡ್ಬೋದು ಅಂತ ಹೇಳ್ಯಾರ. ಈಗ ನಾವಿಲ್ಲಿ ಮೊದಲಿಗೆ ಇಪ್ಪತ್ತು, ಮೂವತ್ತು ಮತ್ತು ಅರವತ್ತರ ಲಸಾವನ್ನು ತೆಗೆದುಕೊಳ್ಬೇಕು. ಇಪ್ಪತ್ತು, ಮೂವತ್ತು ಮತ್ತು ಅರವತ್ತರ ಲಸ ಎಷ್ಟು ಆತಂದ್ರೆ ಇದರಲ್ಲಿ ದೊಡ್ಡ ಸಂಖ್ಯೆ ಅನ್ನೋದು ಅರವತ್ತು. ದೊಡ್ಡ ಸಂಖ್ಯೆಯನ್ನು ನಾವಿಲ್ಲಿ ಬರ್ಕೊಂಡಾಗ ಅದು ಲಸ ಆಗೋದಿಲ್ಲ. ಬಟ್ ದೊಡ್ಡ ಸಂಖ್ಯೆ ಅನ್ನೋದು ನೋಡ್ರಿ, ಅರವತ್ತು ಅನ್ನೋದು ಇಪ್ಪತ್ತರಿಂದನೂ ಭಾಗ ಹೋಗ್ತೈತಿ, ಅದ್ರ ಜೊತೆ ಮೂವತ್ತರಿಂದನೂ ಭಾಗ ಹೋಗ್ತೈತಿ ಮತ್ತು ತನ್ನಷ್ಟಕ್ಕೆ ತಾನೂ ಭಾಗ ಹೋಗ್ತೈತಿ. ಹೀಗಾಗಿ ಲಸ ಎಷ್ಟಂತಂದ್ರೆ ಈ ಮೂರು ಸಂಖ್ಯೆಗಳ ಲಸ ಇಲ್ಲಿ ಅರವತ್ತಾಗಿರುತ್ತದೆ. ಹಾಗಾದ್ರೆ ಇಲ್ಲಿ ಎ ಅನ್ನೋ ಇಪ್ಪತ್ತು ದಿನ ಕೆಲಸ ಮಾಡ್ತಾನಂತಂದ್ರೆ ನಾವು ಎಷ್ಟು ಭಾಗ ಕೆಲಸ ಮಾಡಿದಂಗೆ ಟೋಟಲ್ ಅರವತ್ತು ಭಾಗ ಐತೆ ಅಂತ, ಅಥವಾ ಅರವತ್ತು ದಿನದಲ್ಲಿ ಆಗ್ತಕ್ಕಂಥ ಒಂದು ಕೆಲಸ ಅಂತ ನಾವು ಕನ್ಸಿಡರ್ ಮಾಡ್ಕೊಂಡಿವತ್ತಂದ್ರೆ ಈಗ ಅರವತ್ತು ದಿನ ಇಪ್ಪತ್ತಕ್ಕೆ ನಾವು ಅರವತ್ತರಲ್ಲೇ ಅರವತ್ತರಿಂದ ಇಪ್ಪ ಅಥವಾ ಇಲ್ಲಿ ಇಪ್ಪತ್ತೆಷ್ಟಲೇ ಅರವತ್ತಂದ್ರೆ ಇಪ್ಪತ್ತ್ಮೂರಲೇ ಅರವತ್ತಾಗ್ತದೆ. ಅದೇ ರೀತಿ ಮೂವತ್ತೆಷ್ಟಲೇ ಅರವತ್ತಂದ್ರೆ ಮೂವತ್ತೆರಡಲೇ ಅರವತ್ತಾಗ್ತದೆ. ಅರವತ್ತೆಷ್ಟಲೇ ಅರವತ್ತಂದ್ರೆ ಅರವತ್ತೊಂದಲೇ ಅರವತ್ತಾಗ್ತದೆ. ಹಾಗಾಗಿ ನಾ ಈ ಮೂರನ್ನು ಕೂಡಿಸ್ಬೇಕೀಗ, ಯಾಕಂತಂದ್ರೆ ಅವ್ರು ಮೂರು ಜನರು ಒಟ್ಟಿಗೆ ಕೆಲಸ ತೆಗಿಬೇಕಾಗಿತ್ತು, A plus B plus C. But ನಾವಿಲ್ಲಿ ದಿನಗಳನ್ನು ಕೂಡಿಸ್ಕೋಬಾರ್ದು. ಇಲ್ಲಿರ್ತಕ್ಕಂಥ ಮುಂದೆ ಭಾಗ ಎ ಅನ್ನೋ ಮೂರು ಭಾಗ ಕೆಲಸ ಮಾಡ್ತಾನೆ ಅಂದಂಗೆ, ಬಿ ಅನ್ನೋ ಎರಡು ಭಾಗ ಕೆಲಸ ಮಾಡ್ತಾನೆ ಅಂದಂಗೆ, ಸಿ ಅನ್ನೋ ಒಂದು ಭಾಗ ಕೆಲಸ ಮಾಡ್ತಾನೆ ಅಂದಂಗೆ, ಈ ಮೂರನ್ನು ಕೂಡಿಸ್ಕೊಂಡಾಗ ನಮ್ಗೆ ಎಷ್ಟು ಬರುತ್ತಂದ್ರೆ ಇಲ್ಲಿ ಆರು ಬರ್ತದೆ. ಮೂರು ಪ್ಲಸ್ ಎರಡು ಪ್ಲಸ್ ಒಂದು ಮಾಡ್ಕೊಂಡಾಗ ಆರು ಬರ್ತೈತಿ. ಈ ಆರು ಈ ಆರನ್ನು ಏನು ಮಾಡ್ಬೇಕಂದ್ರೆ ಲಸಾಕ್ ಭಾಗ ಮಾಡ್ಬೇಕು ನಾವು. ಅರವತ್ತಕ್ಕೆ ನಾವು ಆರರಿಂದ ಭಾಗ ಮಾಡಬೇಕು. ಆವಾಗ ಬರುವಂಥದ್ದು ಆರೊಂದಲೇ ಆರು, ಆರು ಹತ್ತಲೇ ಅರವತ್ತು, ಹತ್ತು ದಿನ. ಹತ್ತು ದಿನ ಅನ್ನೋದು ಎ ಬಿ ಸಿ ಮೂರು ಜನ ಒಟ್ಟಿಗೆ ಸೇರಿ ಈ ಒಂದು ಕೆಲಸವನ್ನು ಪೂರ್ಣಗೊಳಿಸಲು ತೆಗೆದುಕೊಳ್ತಕ್ಕಂತಹ ದಿನಗಳ ಸಂಖ್ಯೆ ಹತ್ತು. ನೆಕ್ಸ್ಟ್ ಕ್ವಶನ್, ಏಳು ಯಂತ್ರಗಳು ಏಳು ಒಂದೇ ರೀತಿಯ ಆಟಿಕೆಗಳನ್ನು ತಯಾರಿಸಲು ಏಳು ನಿಮಿಷಗಳನ್ನು ತೆಗೆದುಕೊಳ್ಳುತ್ತದೆ. ಅದೇ ದರದಲ್ಲಿ ನೂರು ಯಂತ್ರಗಳು ನೂರು ಆಟಿಕೆಗಳನ್ನು ತಯಾರಿಸಲು ಎಷ್ಟು ನಿಮಿಷಗಳನ್ನು ತೆಗೆದುಕೊಳ್ಳುತ್ತದೆ? ನೋಡ್ರಿ, ಕ್ವಶನ್ ಒಂದು ಸ್ವಲ್ಪ ಈಸಿ ಅನಿಸಿದ್ರು ಕೂಡ ನಾವಿಲ್ಲಿ ಆಪ್ಷನ್ ಹಾಕಬೇಕಾದ್ರೆ ತಪ್ಪು ಹಾಕುವಂಥ ಸಾಧ್ಯತೆ ಇರ್ತೈತಿ. ನೋಡ್ರಿ, ಮೊದಲಿಗೆ ಏಳು ಯಂತ್ರ ಏಳು ಯಂತ್ರಗಳು ಏಳು ಒಂದೇ ರೀತಿಯ ಏಳು ಆಟಿಕೆಗಳನ್ನ ತಯಾರು ಮಾಡೋಕೆ ಏಳು ದಿನ ಬೇಕತ್ತ. ಹಾಗಾದ್ರೆ ನಾವಿಲ್ಲಿ ಏನು ಮಾಡೋಣ ಅಂತಂದ್ರೆ ಒಂದೇ ಯಂತ್ರ ಒಂದು ಯಂತ್ರ ಏಳು ನಿಮಿಷದಲ್ಲಿ ಎಷ್ಟು ಆಟಿಕೆ ಮಾಡ್ತಂತ ನೋಡ್ಕೊಳ್ಳೋಣ. ಆವಾಗ ಒಂದು ಯಂತ್ರ ಏಳು ನಿಮಿಷದಲ್ಲಿ ಎಷ್ಟು ಆಟಿಕೆ ಮಾಡ್ತೈತೆ ಅಂತ ನೋಡ್ಕೊಂಡಾಗ ಏಳು ಆಟಿಕೆ ಇರ್ತಾವೆ, ಅದರ ಜೊತೆ ಏಳು ಯಂತ್ರಗಳು ಇರ್ತಾವೆ. ಒಂದು ಏಳು ಆಟಿಕೆಗೆ ಏಳು ಯಂತ್ರದಿಂದ ಭಾಗಾಕಾರ ಮಾಡಿದಾಗ ಒಂದು ಯಂತ್ರ ಏಳು ನಿಮಿಷದಲ್ಲಿ ತಯಾರಿಸ್ತಕ್ಕಂಥ ಆಟಿಕೆಗಳು ಎಷ್ಟಂತಂದ್ರೆ ಇಲ್ಲಿ ಒಂದ ಒಂದು ಯಂತ್ರ ಏಳು ನಿಮಿಷದಲ್ಲಿ ತಯಾರಿಸ್ತಕ್ಕಂಥ ಆಟಿಕೆಗಳ ಸಂಖ್ಯೆ ಒಂದು. ಹಾಗಾದರೆ ನೂರು ಯಂತ್ರ ನೂರು ಯಂತ್ರ ಏಳು ನಿಮಿಷದಲ್ಲಿ ಏಳು ನಿಮಿಷದಲ್ಲಿ ಎಷ್ಟು ಆಟಿಕೆಗಳನ್ನು ತಯಾರು ಮಾಡ್ತೈತೆ ಅಂತಂದ್ರೆ ಒಂದು ಯಂತ್ರ ತಯಾರು ಮಾಡಿ ಏಳು ನಿಮಿಷದಲ್ಲಿ ಒಂದು ಯಂತ್ರ ತಯಾರು ಮಾಡ್ಬೇಕಂತಂದ್ರೆ ಏಳು ಒಂದು ನಿಮಿಷದಲ್ಲಿ ಒಂದು ಯಂತ್ರ ಏಳು ನಿಮಿಷದಲ್ಲಿ ಒಂದು ಆಟಿಕೆ ತಯಾರು ಮಾಡ್ಬೇಕಾಗಿತ್ತು ಅಂತಂದ್ರೆ ಏಳು ನಿಮಿಷ ತಗೋತೈತಿ. ಇದಕ್ಕೆ ನಾವಿಲ್ಲಿ ಒಂದು ಆಟಿಕೆ ಅಂತ ಬರ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಯಂತ್ರಗಳು ಎಷ್ಟು ಅದಾವು? ನೂರು ಅದಾವು. ಇಲ್ಲಿ ಒಂದಕ್ಕೆ ನೂರಲೆ ಗುಣಾಕಾರ ಮಾಡಿದ್ವಿ ಅಂತಂದ್ರೆ ಇಲ್ಲಿ ಎಷ್ಟು ಬರುತ್ತೆ ಅಂದ್ರೆ ನಮಗೆ ಇಲ್ಲಿ ಹಂಡ್ರೆಡ್. ಅಂದರೆ ಇದರ ಅರ್ಥ ನೂರು ಯಂತ್ರಗಳು ನೂರು ಆಟಿಕೆಗಳನ್ನು ತಯಾರಿಸಲು ತೆಗೆದುಕೊಳ್ತಕ್ಕಂಥ ಸಮಯ ಎಷ್ಟಂತಂದ್ರೆ ಇಲ್ಲಿ ಆಟಿಕೆ ಅಂತೂ ನೂರು ಅದು, ಬಟ್ ಸಮಯ ಎಷ್ಟು ಹಿಡಿತೈತೆ ಅಂದ್ರೆ ಇಲ್ಲಿ ಏಳು ನಿಮಿಷ ನೋಡ್ರಿ. ಸಮಯ ಏಳು ನಿಮಿಷ. ಯಾಕಂದ್ರೆ ಇಲ್ಲಿ ಆನ್ಸರ್ ಐತಿ ನೂರು ಯಂತ್ರ ಏಳು ನಿಮಿಷದಲ್ಲಿ, ನೂರು ಯಂತ್ರ ಏಳು ನಿಮಿಷದಲ್ಲಿ ತಯಾರು ಮಾಡ್ತಕ್ಕಂಥ ಆಟಿಕೆಗಳ ಸಂಖ್ಯೆ ನೂರು. ಬಟ್ ಅವ್ರು ಕೇಳಿರ್ತಕ್ಕಂಥದ್ದು ಸಮಯ ಕೇಳ್ಯಾರ ಅವ್ರು ಸಮಯ. ಹೀಗಾಗಿ ಇಲ್ಲಿ ಸಮಯ ಎಷ್ಟಂತಂದ್ರೆ ಏಳು ನಿಮಿಷ. ನಾವು ನೋಡಿದ ತಕ್ಷಣ ನೂರು ಯಂತ್ರಗಳು ನೂರು ಆಟಿಕೆಗಳನ್ನು ತಯಾರಿಸಲು ಎಷ್ಟು ನಿಮಿಷ ಬೇಕಂದ್ರೆ ನೂರು ನಿಮಿಷ ಅಂತ ಹಾಕಿಬಿಡ್ತೀವಿ. ಬಟ್ ಹಂಗಲ್ಲ ನೋಡ್ರಿ, ಇಲ್ಲಿ ಏಳು ಯಂತ್ರಗಳು ಏಳು ಒಂದೇ ರೀತಿ ಆಟಿಕೆ ತಯಾರಿಸಕ್ಕೆ ಏಳು ನಿಮಿಷ ಬೇಕು. ಅದೇ ರೀತಿ ಯಂತ್ರ ಜಾಸ್ತಿ ಆದರೂ ಕೂಡ ಹತ್ತು ಯಂತ್ರ ತೊಗೊಂಡಿವತ್ತಂದ್ರೂ ಹತ್ತು ಆಟಿಕೆ ತಯಾರು ಮಾಡೋಕೆ ಕೂಡ ಏನು ಬೇಕು, ಮತ್ತು ಇಲ್ಲಿ ಏಳು ನಿಮಿಷ ಬೇಕು. ಅದರಂಗೆ ನೂರು ಯಂತ್ರಗಳು ನೂರು ಆಟಿಕೆಗಳನ್ನು ತಯಾರು ಮಾಡ್ಬೇಕೈತಾರೆ, ಅಲ್ಲಿ ಕೂಡ ಸಮಯ ಏನಾಗ್ತೈತಿ, ಏಳು ನಿಮಿಷ ಬೇಕು. ನೆಕ್ಸ್ಟ್ ಕ್ವಶನ್, ಸಮಾನ ಸಾಮರ್ಥ್ಯದ ಹದಿನೈದು ಪಂಪ್ಗಳು ಏಳು ದಿನಗಳಲ್ಲಿ ಒಂದು ಟ್ಯಾಂಕನ್ನು ತುಂಬಿಸಿದರೆ ಐದು ದಿನಗಳಲ್ಲಿ ಟ್ಯಾಂಕನ್ನು ತುಂಬಲು ಎಷ್ಟು ಹೆಚ್ಚುವರಿ ಪಂಪ್ಗಳ ಅಗತ್ಯವಿದೆ ಅಥವಾ ಬೇಕಾಗುತ್ತದೆ? ನೋಡ್ರಿ, ಈ ಒಂದು ಪ್ರಶ್ನೆಗೆ ನಾವೊಂದು ಸರಳ ಆಗಿರ್ತಕ್ಕಂಥ ಒಂದು ಪ್ರಾಬ್ಲಮನ್ನು ನೆನ್ಪಿಡಬೇಕು.
ಜನ ಗುಣಿಸು ದಿನ ಈಕ್ವಲ್ ಟು, ಈಚೆ ಕಡೆ ಕೂಡ ಅದೇ ರೀತಿ ಜನ ಗುಣಿಸು ದಿನ. ಈಚೆ ಕಡೆ ಒಂದು ಹೇಳಿಕೆ ಏನೈತೆ ಅಂದ್ರೆ ಹದಿನೈದು ಪಂಪ್ಗಳು ಏಳು ದಿನಗಳಲ್ಲಿ ಒಂದು ಟ್ಯಾಂಕನ್ನು ತುಂಬಿಸುತ್ತವೆ. ಹದಿನೈದು ಪಂಪ್ ಅಂದ್ರೆ ಅದನ್ನು ನಾವು ಮ್ಯಾನ್ ಸೋರ್ಸ್ ಅಂತ ಅಂದ್ಕೊಂಡಾಗ ಜನ ಇದ್ದಲ್ಲಿ ಹದಿನೈದು ಬರ್ಕೋಬೇಕು, ದಿನ ಇದ್ದಲ್ಲಿ ಏಳು ದಿನ. ಅದೇ ರೀತಿ ಈಚೆ ಕಡೆ ಒಂದು ಟ್ಯಾಂಕನ್ನು ತುಂಬಿಸಿದರೆ ಇಲ್ಲಿ ಐದು ದಿನಗಳನ್ನು ಕೊಟ್ಟಾರ. ಐದು ದಿನಗಳನ್ನು ತುಂಬಲು ಎಷ್ಟು ಪಂಪ್ಗಳು ಬೇಕು? ಇಲ್ಲಿ ಜನ ಇದ್ದಲ್ಲಿ ನಾವು ಪಂಪ್ ಅಂತ ಬಳಕೆ ಮಾಡೋಣ, ಅಥವಾ ಅದನ್ನು ನಾವು ಇಲ್ಲಿ ಎಕ್ಸ್ ಅಂತ ತಗೊಳ್ಳೋಣ. ಎಕ್ಸ್ ಅಂತ ತಗೊಂಡಾಗ ದಿನ ಇದ್ದಲ್ಲಿ ಎಷ್ಟೈತೆ ಅಂದರೆ ಇಲ್ಲಿ ಐದು ಐತಿ. ಮುಂದುವರೆದು ನಾವು ಇದನ್ನು ಬಿಡಿಸಿದಾಗ ಎಕ್ಸ್ ಈಕ್ವಲ್ ಟು ಹದಿನೈದು ಗುಂಡ್ಲೆ ಏಳು, ಈ ಐದು ಈ ಕಡೆ ಬಂದಾಗ ಡಿವೈಡೆಡ್ ಬೈ ಆಗ್ತೈತಿ. ಐದು ಐದು ಒಂದಲೇ ಐದು, ಐದು ಮೂರಲೆ ಹದಿನೈದು ಮಾಡಿರಿ, ಮೂರು ಏಳಲೆ ಇಪ್ಪತ್ತೊಂದು, ಇಪ್ಪತ್ತೊಂದು ನೋಡಿರಿ ಇಪ್ಪತ್ತೊಂದು ಪಂಪ್ಗಳು ಬೇಕು. ಬಟ್ ಮೊದಲಿಗೆ ಎಷ್ಟಿದ್ದು ಪಂಪ್ಗಳು? ಹದಿನೈದು ಪಂಪ್ ಇದ್ದು. ಹದಿನೈದು ಪಂಪ್ಗಳದ್ದು ಎಷ್ಟು ಹೆಚ್ಚುವರಿ ಪಂಪ್ ಕೇಳತ್ತಾರ ಅವ್ರು. ಹಾಗಾಗಿ ಇಪ್ಪತ್ತೊಂದರಲ್ಲಿ ಮೊದಲಿರ್ತಕ್ಕಂಥ ಪಂಪ್ಗಳು ಹದಿನೈದು, ಇಪ್ಪತ್ತೊಂದರಲ್ಲಿ ಹದಿನೈದನ್ನು ಕಳೆದಾಗ ಎಷ್ಟು ಬರುತ್ತೆ ಅಂದ್ರೆ ಇಲ್ಲಿ ಆರು. ಹೀಗಾಗಿ ಇಲ್ಲಿ ಅಗತ್ಯವಾಗಿ ಹೆಚ್ಚುವರಿಯಾಗಿ ಎಷ್ಟು ಪಂಪ್ ಬೇಕಂತಂದ್ರೆ ಇನ್ನೂ ಆರು ಪಂಪ್ಗಳು ನಮಗಿಲ್ಲಿ ಬೇಕು. ಸರಿಯಾದ ಉತ್ತರ ಎ ಆಯ್ಕೆ. ಈ ಎಲ್ಲ ಕ್ವಶನ್ಗಳು ಸ್ವಲ್ಪ ಸರಳವಾಗಿರುತ್ತವೆ. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಇದಕ್ಕಿಂತ ಕ್ಲಿಷ್ಟಕರವಾಗಿರ್ತಕ್ಕಂತಹ ಸಮಸ್ಯೆಗಳನ್ನು ತೆಗೆದುಕೊಂಡು ಬರುತ್ತಾ ಇದ್ದೇನೆ. ಧನ್ಯವಾದಗಳು.